ನನ್ ಬದುಕು ಈ ರೀತಿ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗಿಯೇ ಇತ್ತು. ಒಳ್ಳೆಯ ಬಿರಿಯಾನಿ, ಎರಡು ಮುದ್ದಿನ ಮೊಟ್ಟೆಗಳು. ಆದರೆ ಈ ನನ್ನ ಮಗ ಎಲ್ಲವನ್ನೂ ಕೆಡಿಸಿಬಿಟ್ಟ. ಈಗ ನನ್ನ ಬಿರಿಯಾನಿ ತಿಂತಾ ಇರೋ ಇವನ್ ಕೈನ ಕತ್ತರಿಸಿ ತೆಗೆಯಬೇಕಿದೆ. ಇನ್ಯಾವುದೂ ಮೊದಲಿನ ತರಹ ತಿನ್ನೋಕ್ಕಾಗಲ್ಲ. ಇವನ ಸಹವಾಸ ನನ್ನ ಬಿರಿಯಾನಿಯನ್ನೇ ಖಾಲಿ ಮಾಡಿಬಿಡ್ತು. ಮೊಟ್ಟೆ, ಬಿರಿಯಾನಿ, ಕಬಾಬ್, ತಂದೂರಿ ಮೇಲಿನ ಆಸೆ ನಿಮ್ಮ ಸ್ನೇಹವನ್ನೇ ಸರ್ವನಾಶ ಮಾಡುತ್ತದೆ.